ನಮಸ್ಕಾರ, ನಾವು ಇವತ್ತು ನೋಡ್ತಾ ಇದ್ದೀವಿ ಅಭ್ಯಾಸ ಒಂದು ಪಾಯಿಂಟ್ ಒಂದು. ಸೊ ಸ್ಟಾರ್ಟ್ ಮಾಡೋಣ ಹಾಗಾದ್ರೆ. ಹ್ಮ್ ಸೂಕ್ತ ಸ್ಥಳಗಳಲ್ಲಿ ಒಂದು ಸೂಕ್ತ ಸ್ಥಳಗಳಲ್ಲಿ ಅಲ್ಪವಿರಾಮ ಚಿಹ್ನೆಯನ್ನು ಸೇರಿಸಿ ಕೊಟ್ಟಿರುವ ಸಂಖ್ಯೆಗಳನ್ನು ಪದಗಳಲ್ಲಿ ಪದಗಳಲ್ಲಿ ಬರೆಯಿರಿ. ಕೊಟ್ಟಿರುವ ಸಂಖ್ಯೆಗಳನ್ನು ಪದಗಳಲ್ಲಿ ಬರೆಯಿರಿ ಅಂದರೆ ಇಲ್ಲಿ ಬರುತ್ತಿದ್ದು ಮೂವತ್ತೆರಡು ಸಾವಿರದ ಎಂಟುನೂರ ತೊಂಬತ್ನಾಲ್ಕು. ಅಮ್ಮ ಎಲ್ಲಿ ಬಂತಪ್ಪ ಅಂತಂದ್ರೆ ಮೂವತ್ತೆರಡು ಸಾವಿರ ಆಗೋಣ. ಸೇರಿಸಿ ಕೊಟ್ಟಿರುವ ಸಂಖ್ಯೆಗಳನ್ನು ಪದಗಳಲ್ಲಿ ಬರೆಯಿರಿ. ಸಂಖ್ಯಾ ರೂಪದಲ್ಲಿ ಕೊಟ್ಟಿದ್ದಾರೆ, ನಾವಿನ್ನು ಪದ ರೂಪದಲ್ಲಿ ಬರೆಯಬೇಕು. ಇದಷ್ಟಾಗುತ್ತೆ ಮೂವತ್ತೆರಡು ಸಾವಿರದ ಸಾವಿರದ ಎಂಟುನೂರ ಎಂಟುನೂರ ತೊಂಬತ್ನಾಲ್ಕು. ಓಕೆ, ಇದು ಒಂದನೇದಾಯ್ತು. ಎರಡನೆಯದು ಹದಿನೆಂಟು ಸಾವಿರದ ನಾಲ್ಕುನೂರ ಹದಿನೈದು, ಕಾಮ ಇಲ್ಲಿ ಕೊಡಬೇಕು. ಹದಿನೆಂಟು ಸಾವಿರದ ನಾಲ್ಕುನೂರ ನಾಲ್ಕುನೂರ ಹದಿನೈದು ಹದಿನೈದು ಆಯ್ತಾ? ಇದು ಆಯ್ತು. ಇನ್ನು ಒಂಬತ್ತು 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 ತೊಂಬತ್ತೊಂಬತ್ತು ಸಾವಿರದ ಒಂಬತ್ನೂರ ತೊಂಬತ್ತೊಂಬತ್ತರಿದೆ. ಇಲ್ಲಿ ಕಾಮ ಬರುತ್ತೆ. ಹಾಗೆ ತೊಂಬತ್ತೊಂಬತ್ತು ಸಾವಿರದ ಒಂಬತ್ನೂರ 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 ಒಂಬತ್ತು ಮೂರು ಸೆಕೆಂಡ್ ಒಂಬತ್ತು ಒಂಬತ್ನೂರ ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತು ಆಯಿತಾ? ನಾಲ್ಕನೇದು ಬಂದು ಎಷ್ಟಿದೆ? ನಲವತ್ತು ಸಾವಿರದ ಮೂರು.
ನಲವತ್ತು ಸಾವಿರದ ಸಾವಿರದ ಮೂರು ಮೂರು ಆಯ್ತಲ್ವಾ? ಸೊ ಇದು ಒಂದನೇದು ಇಷ್ಟಿದೆ ನೋಡಿ ಆನ್ಸರ್. ಒಂದು, ಎರಡು, ಮೂರು, ನಾಲ್ಕು. ಇದಿಷ್ಟಾದರೆ ಅಭ್ಯಾಸ ಒಂದು ಮುಗಿಯುತ್ತೆ. ಸೊ ನೆಕ್ಸ್ಟ್ ಹೋಗೋಣ. ನೆಕ್ಸ್ಟ್ ಎರಡನೇದೇನಿದೆ, ಈ ಕೆಳಗಿನವುಗಳನ್ನು ಸಂಖ್ಯಾ ರೂಪದಲ್ಲಿ ಬರೆಯಿರಿ. ಅವ್ರೇನ್ ಮಾಡಿದಾರಂದ್ರೆ ಶಬ್ದ ರೂಪದಲ್ಲಿ ಅಥವಾ ಅಕ್ಷರ ರೂಪಗಳಲ್ಲಿ ಕೊಟ್ಟಿದ್ದಾರೆ, ವಿಸ್ತಾರ ರೂಪದಲ್ಲಿ ಕೊಟ್ಟಿದ್ದಾರೆ. ಸೊ ನಾವು ಅದನ್ನ ಸಂಖ್ಯಾ ರೂಪದಲ್ಲಿ ಬರೆಯಬೇಕು. ನಲವತ್ತೈದು ಸಾವಿರದ ಆರುನೂರ ಹದಿನೆಂಟು, ನಲವತ್ತೈದು ಸಾವಿರದ ಕೊಮ ನಲವತ್ತೈದು ಸಾವಿರದ ಆರುನೂರ ಹದಿನೆಂಟು, ಇದು ಒಂದಾಯಿತು. ಎಷ್ಟಾಗುತ್ತದು? ಒಂದನೇದು ಉದಾಹರಣೆ ನಲವತ್ತೈದು ಸಾವಿರದ ಆರುನೂರ ಹದಿನೆಂಟು, ಕರೆಕ್ಟಾ? ಎರಡನೆಯದು ಎಂಬತ್ತೆಂಟು ಎಂಬತ್ತೆರಡು ಸಾವಿರದ ಮೂರು, ಎಂಬತ್ತೆರಡು ಸಾವಿರದ ಮೂರಷ್ಟೇ ಇದೆ, ಮೂರು, ಎಂಬತ್ತೆರಡು ಸಾವಿರದ ಮೂರು. ನಾ ಮೂರನೇದು ಮೂರನೇದು ಎಷ್ಟಿದೆ? ಹದಿಮೂರು ಸಾವಿರದ ಹದಿಮೂರು ಸಾವಿರದ ಏಳ್ನೂರ ಒಂಬತ್ತು, ಹದಿಮೂರು ಸಾವಿರದ ಏಳ್ನೂರ ಒಂಬತ್ತು. ಇದು ಮೂರನೇದಾಯ್ತು. ನಾಲ್ಕನೇದು ತೊಂಬತ್ನಾಲ್ಕು ಸಾವಿರದ ತೊಂಬತ್ನಾಲ್ಕು ಸಾವಿರದ ಮೂರ್ನೂರ ಹದಿನಾಲ್ಕು, ಮೂರ್ನೂರ ಹದಿನಾಲ್ಕು. ಕ್ರಾಸ್ ಕನ್ಫರ್ಮ್ ಮಾಡ್ತೀನಿ ಒಂದ್ಸರಿ. ತೊಂಬತ್ನಾಲ್ಕು ಸಾವಿರದ ಮೂರ್ನೂರ ಹದಿನಾಲ್ಕು. ಸೊ ಇದು ಅಭ್ಯಾಸ ಎರಡಾಯಿತು, ಆಯಿತಾ? ನೆಕ್ಸ್ಟ್ ಮುಂದೆ ಮುಂದೆ ಹೋಗೋಣ. ಮೂರು, ಕೆಳಗೆ ಕೊಟ್ಟಿರುವ ಸಂಖ್ಯೆಗಳನ್ನು ವಿಸ್ತರಿಸಿ ಬರೆಯಿರಿ. ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ ಕೆಲವೊಂದು, ಅವುಗಳನ್ನು ವಿಸ್ತಾರ ರೂಪದಲ್ಲಿ ಬರೆಯಬೇಕು. ಸೊ ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಉದಾಹರಣೆ ಏನಿದೆ ಇಲ್ಲಿ? ನಲವತ್ತೇಳು ಸಾವಿರದ ಆರುನೂರ ಒಂಬತ್ತು. ಇದು ನಾಲ್ಕು ಗುಣಿಲೆ ಹತ್ತು ಸಾವಿರ ಸ್ಥಾನದಲ್ಲಿದೆ, ಹತ್ತು ಸಾವಿರ. ಏಳು ಗುಣಿಲೆ ಸಾವಿರ ಸ್ಥಾನದಲ್ಲಿದೆ, ಗುಣಿಲೆ ಸಾವಿರ. ಆರು, ಆರು ಗುಣಿಲೆ ನೂರು, ನೂರರ ಸ್ಥಾನದಲ್ಲಿದೆ. ಸೊನ್ನೆ ಗುಣಿಲೆ ಹತ್ತು, ಹತ್ತರ ಸ್ಥಾನದಲ್ಲಿದೆ. ಒಂಬತ್ತು, ಒಂಬತ್ತು ಗುಣಿಲೆ ಒಂದು ಬಿಡಿ ಸ್ಥಾನದಲ್ಲಿದೆ.
ಅದೇ ರೀತಿ ನಾವಿನ್ನು ಬಿಡಿಸಬೇಕಾಗಿರೋದು ಯಾವುದು? ಹತ್ತೊಂಬತ್ತು ಸಾವಿರದ ಎರಡು ನೂರ ಮೂರು. ಆಯ್ತಾ? ಹತ್ತೊಂಬತ್ತು ಸಾವಿರ ಹತ್ತೊಂಬತ್ತು ಸಾವಿರ. ಇವಾಗ ನಾವು ಎಡಗಡೆಯಿಂದ ಹೋಗಬೇಕು, ಅದಕ್ಕಾಗಿ ಒಂದು ತಗೊಳ್ಳೋಣ, ಗುಣಿಲೆ ಹತ್ತು ಸಾವಿರ, ಯಾಕಂದ್ರೆ ಅದು ಹತ್ತು ಸಾವಿರ ಸ್ಥಾನದಲ್ಲಿದೆ. ಪ್ಲಸ್ ಒಂಬತ್ತು ಗುಣಿಲೆ ಒಂದು ಸಾವಿರ, ಯಾಕಂದ್ರೆ ಅದು ಸಾವಿರ ಸ್ಥಾನದಲ್ಲಿದೆ. ಪ್ಲಸ್ ಇದೆಷ್ಟಿದೆ? ಎರಡು ಗುಣಿಲೆ ಒಂದು ನೂರು, ಅದು ನೂರರ ಸ್ಥಾನದಲ್ಲಿದೆ. ಪ್ಲಸ್ ಸೊನ್ನೆ ಗುಣಿಲೆ ಹತ್ತು, ಅದು ಹತ್ತರ ಸ್ಥಾನದಲ್ಲಿದೆ. ಮೂರು ಗುಣಿಲೆ ಒಂದು, ಇದು ಬಿಡಿ ಸ್ಥಾನದಲ್ಲಿ. ಸೊ ಇದು ಒಂದನೇ ನಂಬರ್ ಆಗಿ ಒಂದನೇ ನಂಬರ್ ಹೀಗೆ ಬರೆಯೋದು. ಆಮೇಲೆ ಇನ್ನು ಎರಡನೆಯದು ಇದಾಯ್ತು. ಇನ್ನು ಇದನ್ನ ಇಲ್ಲೇ ಬರೆಯೋಣ. ಏಳು ಇಂಟು ಹತ್ತು ಸಾವಿರ ಪ್ಲಸ್ ಏಳು ಇಂಟು ಒಂದು ಸಾವಿರ, ಸಾವಿರ ಸ್ಥಾನದಲ್ಲಿದೆ. ಏಳು ಇಂಟು ಒಂದು ನೂರು, ನೂರರ ಸ್ಥಾನದಲ್ಲಿದೆ. ಏಳು ಇಂಟು ಹತ್ತು, ಹತ್ತರ ಸ್ಥಾನದಲ್ಲಿದೆ ಒಂದು ಏಳು, ಏಳು ಗುಣಿಲೆ ಒಂದು, ಇದು ಬಿಡಿ ಸ್ಥಾನದಲ್ಲಿ. ಇದು ಒಂದು ಎರಡು ನೂರರ ಸ್ಥಾನ, ಸಾವಿರ ಸ್ಥಾನ, ಹತ್ತು ಸಾವಿರರ ಸ್ಥಾನ. ಸೊ ಇದು ಐದು ಅಂಕಿಯ ಸಂಖ್ಯೆಯ ವಿಸ್ತಾರ ರೂಪ. ಅವ್ರೇನ್ ಕೇಳಿದಾರಲ್ಲಿ? ಕೆಳಗೆ ಕೊಟ್ಟಿರುವ ಸಂಖ್ಯೆಗಳನ್ನು ವಿಸ್ತರಿಸಿ ಬರೆಯಿರಿ. ಇದು ವಿಸ್ತಾರ ವಿಸ್ತಾರ ರೂಪ. ಅದಾದ ಮೇಲೆ ಇನ್ನು ಮುಂದಿಂದ ಮುಂದಿಂದ ಯಾವ್ದೇ ಮೂವತ್ತೆಂಟು ಸಾವಿರದ ಎರಡು ನೂರ ತೊಂಬತ್ನಾಲ್ಕು, ಮೂರು ಗುಣಿಲೆ ಹತ್ತು ಸಾವಿರ ಸ್ಥಾನದಲ್ಲಿದೆ ಮೂರು ಪ್ಲಸ್ ಎಂಟು ಗುಣಿಲೆ ಒಂದು ಸಾವಿರ, ಎಂಟೆಲ್ಲಿದೆ? ಒಂದು ಸಾವಿರ ಸ್ಥಾನದಲ್ಲಿದೆ. ಮುಂದಿಂದ ಎರಡು ನೂರರ ಸ್ಥಾನದಲ್ಲಿದೆ, ಎರಡು ಗುಣಿಲೆ ಒಂದು ನೂರು ಪ್ಲಸ್ ಒಂಬತ್ತು, ಒಂಬತ್ತು ಯಾವ ಸ್ಥಾನದಲ್ಲಿದೆ? ಹತ್ತರ ಸ್ಥಾನದಲ್ಲಿದೆ. ಪ್ಲಸ್ ನಾಲ್ಕು ಗುಣಿಲೆ ಒಂದು, ಒಂದು ಬಿಡಿ ಸ್ಥಾನದಲ್ಲಿದೆ. ಸೊ ಕೊನೆಗೆ ಬರುತ್ತದು. ಸೊ ಇದು ಹೀಗೆ ವಿಸ್ತಾರ ರೂಪವನ್ನು ಬರೆಯಬಹುದು. ಆಯ್ತಾ? ಇನ್ನು ಮುಂದಿನ ನೋಡೋಣ. ನಾಲ್ಕು, ಕೆಳಗೆ ಕೊಟ್ಟಿರುವ ಸಂಖ್ಯೆಗಳನ್ನು ಕೆಳಗೆ ಕೊಟ್ಟಿರುವ ಸಂಖ್ಯೆಗಳನ್ನು ಸಂಕ್ಷಿಪ್ತ ರೂಪದಲ್ಲಿ ಬರೆಯಿರಿ. ಇವಾಗ ವಿಸ್ತಾರ ರೂಪ ಕೊಟ್ಟಿದ್ದಾರೆ, ಇನ್ನು ನಾವು ಸಂಕ್ಷಿಪ್ತ ಸಂಕ್ಷಿಪ್ತ ರೂಪ ಬರೆಯಬೇಕು. ಉದಾಹರಣೆಯನ್ನು ಕೊಟ್ಟಿದ್ದಾರೆ. ಆರು ಸಾವಿರ, ಆರು ಗುಣಿಲೆ ಹತ್ತು ಸಾವಿರ, ಒಂದು ಗುಣಿಲೆ ಸಾವಿರ, ಏಳು ಗುಣಿಲೆ ನೂರು, ಒಂಬತ್ತು ಗುಣಿಲೆ ಹತ್ತು, ಐದು ಗುಣಿಲೆ ಒಂದು, ಅರವತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೈದು ಅವ್ರು ಕೊಟ್ಟಿದ್ದಾರೆ ಅದನ್ನ. ಸೊ ಅದಕ್ಕೋಸ್ಕರ ಇನ್ನು ನಾವೇನು ಮಾಡೋಣ, ಮುಂದಿನ ಒಂದನೇ ಇದನ್ನ ನೋಡೋಣ, ಆಯ್ತಾ? ಸೊ ಇಲ್ಲಿ ಬಂದ್ಬಿಟ್ಟು ಒಂದನೇದು ಏಳು, ಇದು ಹತ್ತು ಸಾವಿರ ಸ್ಥಾನ, ಸಾವಿರರ ಸ್ಥಾನ, ನೂರರ ಸ್ಥಾನ, ಹತ್ತರ ಸ್ಥಾನ, ಬಿಡಿ ಸ್ಥಾನ. ಏಳು ಹತ್ತು ಸಾವಿರದ ಐದು, ಅದಾದ್ಮೇಲೆ ಎರಡು ಸಾವಿರ ಸ್ಥಾನದಲ್ಲಿದೆ, ಅದಾದ್ಮೇಲೆ ಎಂಟು ನೂರರ ಸ್ಥಾನದಲ್ಲಿದೆ, ಅದಾದ್ಮೇಲೆ ಮೂರು, ಅದಾದ್ಮೇಲೆ ಎಂಟು. ಸೊ ಇದು ನಮ್ಮ ಸಂಖ್ಯೆ ಆಗಿರುತ್ತೆ ಎಪ್ಪತ್ತೆರಡು ಸಾವಿರದ ಎಂಟುನೂರ ಮೂವತ್ತೆಂಟು. ಎಪ್ಪತ್ತೆರಡು ಸಾವಿರದ ಎಂಟುನೂರ ಮೂವತ್ತೆಂಟು ಇದು ಒಂದನೇದಾಯಿತು. ಎರಡನೇದು ನೋಡೋಣ. ಓಕೆ, ಇಲ್ಲಿದೆ ಇದನ್ನೆಲ್ಲ ಇದು ನೋಡೋಣ. ಬಿಡಿ ಸ್ಥಾನದಲ್ಲಿ ಒಂದು, ಹತ್ತರ ಸ್ಥಾನದಲ್ಲಿ ಸೊನ್ನೆ ಇದೆ, ನೂರರ ಸ್ಥಾನದಲ್ಲಿ ಸೊನ್ನೆ ಇದೆ, ಸಾವಿರ ಸ್ಥಾನದಲ್ಲೂ ಸೊನ್ನೆ ಇದೆ. ಹತ್ತು ಸಾವಿರ ಸಂಖ್ಯೆಯಲ್ಲಿ ಹತ್ತು ಸಾವಿರ ಸ್ಥಾನದಲ್ಲಿ ನಾಲ್ಕಿದೆ. ಕೊನೆಯ ಹತ್ತರ ಸಂಖ್ಯೆ ನೋಡೋಣ. ನಾಲ್ಕು ಹತ್ತು ಸಾವಿರದಲ್ಲಿದೆ, ನಾಲ್ಕು ಸಾವಿರ ಸ್ಥಾನದಲ್ಲಿ ಸೊನ್ನೆ ಇದೆ, ನೂರರ ಸ್ಥಾನದಲ್ಲಿ ಸೊನ್ನೆ ಇದೆ, ಅದಾದ್ಮೇಲೆ ಹತ್ತರ ಸ್ಥಾನದಲ್ಲೂ ಸೊನ್ನೆ ಇದೆ, ಅದಾದ್ಮೇಲೆ ಬಿಡಿ ಸ್ಥಾನದಲ್ಲಿ ಒಂದಿದೆ. ಇದರ ಉತ್ತರ ನಲವತ್ತು ಸಾವಿರದ ಒಂದು. ಎರಡನೇ ಉತ್ತರ ಏನು? ನಲವತ್ತು ಸಾವಿರದ ಒಂದು. ಇನ್ ನೋಡಿ, ಮೂರನೇದು ಹಾಗೆಯೇ ಕೊಟ್ಟಿದ್ದಾರೆ, ಆದರೆ ಅಲ್ಲೇನ್ ಮಾಡಿದಾರ ಅಂದ್ರೆ ಅಲ್ಲೇನ್ ಮಾಡಿದಾರ ಅಲ್ಲೇನ್ ಮಾಡಿದಾರಪ್ಪ ಅಂತಂದ್ರ ಇಲ್ಲಿ ನೋಡಬಹುದು, ಇಲ್ಲಿ ಮೇಲ್ಗಡೆ ಸಂಖ್ಯೆಯಲ್ಲಿ ಬರೆದಿದ್ದಾರೆ, ಆದರೆ ಇಲ್ಲಿ ಅಕ್ಷರ ರೂಪದಲ್ಲಿ ಬರೆದಿದ್ದಾರೆ. ಅದು ಕರೆಕ್ಟೇ, ಇದು ಕರೆಕ್ಟೇ, ಆದರೆ ಎಕ್ಸಾಮ್ ನಲ್ಲಿ ಹೇಗೆ ಬರುತ್ತೆ ಗೊತ್ತಿಲ್ಲ, ನಂಬರ್ನಲ್ಲಿ ಬರುತ್ತೆ ಅಥವಾ ಅಕ್ಷರದಲ್ಲಿ ಬರುತ್ತೆ. ಸೊ ನಾ ಇಲ್ಲಿ ಈಗ ಉದಾಹರಣೆಯಲ್ಲಿ ಅಥವಾ ಅಭ್ಯಾಸದಲ್ಲಿ ಎರಡೂ ಪ್ರಕಾರ ಕೊಟ್ಟಿದ್ದಾರೆ, ಒಂದು ನಂಬರ್ನಲ್ಲಿ ಕೊಟ್ಟಿದ್ದಾನೆ, ಒಂದು ಅಕ್ಷರದಲ್ಲಿ ಕೊಟ್ಟಿದ್ದಾನೆ. ಸೊ ನಾವಿವಾಗ ನೋಡ್ಬೇಕಾಗಿರೋದು ಮೂರನೇದು. ಆರು ಹತ್ತು ಸಾವಿರ ಸ್ಥಾನದಲ್ಲಿದೆ, ಮೂರು ಸಾವಿರ ಸ್ಥಾನದಲ್ಲಿ, ಐದು ನೂರ ಸ್ಥಾನ, ಒಂದು ಹತ್ತರ ಸ್ಥಾನದಲ್ಲಿದೆ, ಏಳು ಬಿಡಿ ಸ್ಥಾನದಲ್ಲಿದೆ. ಇವಾಗ ನೋಡೋಣ, ಹತ್ತು ಸಾವಿರದ ಮೊದಲು ಬರ್ಕೋಣ. ಆರು ಸಾವಿರ ಸ್ಥಾನದಲ್ಲಿ ಮೂರು, ಐದರ ಸ್ಥಾನದಲ್ಲಿ ನೂರರ ಸ್ಥಾನದಲ್ಲಿ ಐದು, ಹತ್ತರ ಸ್ಥಾನದಲ್ಲಿ ಒಂದು, ಬಿಡಿ ಸ್ಥಾನದಲ್ಲಿ ಏಳು. ಸೊ ಇದಾಗುತ್ತೆ ಅರವತ್ತ್ಮೂರು ಸಾವಿರದ ಐದುನೂರ ಹದಿನೇಳು. ಇದ ಪರೀಕ್ಷೆಯಲ್ಲಿ ಕಾಮ ಕೊಡೋದನ್ನ ಮರೆಯಬೇಡಿ ಕಂಪಲ್ಸರಿ, ಯಾಕಂದ್ರೆ ನಾವು ಕಾಮ ಕೊಡಲೇಬೇಕು ಅರವತ್ತ್ಮೂರು ಸಾವಿರ ಡಿಫ್ರೆನ್ಶಿಯೇಟ್ ಮಾಡೋಕ್ಕೆ. ಇನ್ನು ನಾಲ್ಕನೇದಿದೆ, ಒಂದೇ ಸೆಕೆಂಡ್. ನಾಲ್ಕನೇದು ಏನಿದೆಪ್ಪ ಅಂತಂದ್ರೆ ಒಂದು ಹತ್ತು ಸಾವಿರದಲ್ಲಿ ಒಂದಿದೆ, ಸಾವಿರದಲ್ಲಿ ಒಂದಿದೆ, ನೂರಲ್ಲಿ ನಾಲ್ಕಿದೆ, ಹತ್ತರಲ್ಲಿ ಏಳಿದೆ, ಬಿಡಿಯಲ್ಲಿ ನಾಲ್ಕು ಬರೆದಿದ್ದಾರೆ. ಸೊ ಇದರ ಉತ್ತರ ಏನಾಗುತ್ತಪ್ಪ ಅಂತಂದ್ರೆ ಹತ್ತು ಸಾವಿರ ಸ್ಥಾನದಲ್ಲಿ ಎಷ್ಟಿದೆ? ಒಂದು, ಸಾವಿರ ಸ್ಥಾನದಲ್ಲಿ ಎಷ್ಟಿದೆ? ಒಂದು, ನೂರರ ಸ್ಥಾನದಲ್ಲಿ ಎಷ್ಟಿದೆ? ನಾಲ್ಕು, ಆಮೇಲೆ ಹತ್ತರ ಸ್ಥಾನದಲ್ಲಿ ಎಷ್ಟಿದೆ? ಏಳು, ಅದ ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? ನಾಲ್ಕು. ಸೊ ಇದರ ಉತ್ತರ ಹನ್ನೊಂದು ಸಾವಿರದ ನಾಲ್ಕುನೂರ ಎಪ್ಪತ್ನಾಲ್ಕು. ನಾಲ್ಕನೇ ಪ್ರಶ್ನೆಯ ಉತ್ತರವಿದು. ಆಯ್ತಾ? ಸೊ ಹೀಗೆ ಮಾಡಬಹುದು. ವಿಸ್ತಾರ ರೂಪದಿಂದ ಸಂಕ್ಷಿಪ್ತ ರೂಪ, ಸಂಕ್ಷಿಪ್ತ ರೂಪದಿಂದ ವಿಸ್ತಾರ ರೂಪಕ್ಕೆ ಬರೆಯಬಹುದು.
ಮುಂದಿನ ಮುಂದಿನ ಇದನ್ನು ನೋಡೋಣ ಒಂದು ಸ್ವಲ್ಪ. ಓಕೆ, ಹಾಂ, ಕೆಳಗೆ ಕೊಟ್ಟಿರುವ ಕೆಳಗೆ ಕೊಟ್ಟಿರುವ ಅಂಕಿಗಳನ್ನು ಪುನಃ ಉಪಯೋಗಿಸದೆ ಐದು ಅಂಕಿಯ ಗರಿಷ್ಠ ಮತ್ತು ಕನಿಷ್ಠ ಸಂಖ್ಯೆಗಳನ್ನು ಬರೆಯಿರಿ ಎಂದು ಕೊಟ್ಟಿದ್ದಾರೆ. ಗರಿಷ್ಠ ಸಂಖ್ಯೆ ಬರಿಬೇಕಾದ್ರೆ ನಾನು ನಿನ್ನೆ ಕ್ಲಾಸಲ್ಲಿ ಹೇಳಿದ್ದೇನೆ, ಗರಿಷ್ಠ ಸಂಖ್ಯೆ ಬರಿಬೇಕಾದರೆ ಯಾವತ್ತಿದ್ರೂ ದೊಡ್ಡ ಸಂಖ್ಯೆಯನ್ನು ಮೊದಲು ಬರಿಬೇಕು, ಯಾಕಂದ್ರೆ ಅದು ಗರಿಷ್ಠ ಸಂಖ್ಯೆ ಆಗುತ್ತೆ. ಕನಿಷ್ಠ ಸಂಖ್ಯೆ ಬರಿಬೇಕಾದ್ರೆ ಮೊದಲು ಯಾವಾಗಲೂ ಬಿಡಿ ಸ್ಥಾನದಲ್ಲಿ ಕಮ್ಮಿ ಸಂಖ್ಯೆ ಇರಬೇಕು. ಕನಿಷ್ಠ ಸಂಖ್ಯೆಗೆ ಅಲ್ಲ ನೋಡಿ, ಗರಿಷ್ಠ ಸಂಖ್ಯೆಗೆ ಮೊದಲು ದೊಡ್ಡ ಅಂಕಿ ಬರೆಯೋದು ಯಾವುದು? ಸಾವಿರ, ಹತ್ತು ಸಾವಿರ ಈ ಸ್ಥಾನಗಳಲ್ಲಿ. ಆಮೇಲೆ ಕನಿಷ್ಠ ಸಂಖ್ಯೆಗೆ ಅತಿ ಚಿಕ್ಕ ಸಂಖ್ಯೆಗಳನ್ನು ಸಾವಿರ, ಹತ್ತು ಸಾವಿರ ಸ್ಥಾನದಲ್ಲಿ ಬರೆಯಬೇಕು. ಆಮೇಲೆ ನೀವು ಗರಿಷ್ಠ ಸಂಖ್ಯೆ ಬರೆದ್ರೆ ಅದನ್ನ ಉಲ್ಟಾ ಮಾಡಿದಾಗ, ಅಂದ್ರೆ ಇಲ್ಲಿ ಒಂಬತ್ತರಿಂದ ಸ್ಟಾರ್ಟ್ ಆಗಿ ಒಂದಕ್ಕೆ ಮುಗಿದ್ರೆ, ನಾವು ಕನಿಷ್ಠ ಸಂಖ್ಯೆಯಲ್ಲಿ ಒಂದರಿಂದ ಸ್ಟಾರ್ಟ್ ಮಾಡಿ ಒಂಬತ್ತಕ್ಕೆ ಮುಗಿಸಬೇಕು. ಇವಾಗ ನೋಡೋಣ, ಇಲ್ಲೊಂದು ಉದಾಹರಣೆ ಕೊಟ್ಟಿದ್ದಾನೆ. ಒಂಬತ್ ಈ ಈ ಐದು ಅಂಕೆಗಳು ಒಂಬತ್ತು ಏಳು ನಾಲ್ಕು ಮೂರು ಒಂದು, ಇದು ಗರಿಷ್ಠ ಸಂಖ್ಯೆ. ಇದನ್ನ ಉಲ್ಟಾ ಮಾಡಿ ಬರೆದಾಗ ಒಂದು ಮೂರು ನಾಲ್ಕು ಏಳು ಒಂಬತ್ತು, ಇದು ಅತಿ ಕನಿಷ್ಠ ಸಂಖ್ಯೆಯಾಗಿರುತ್ತದೆ. ಸೊ ಅದಕ್ಕೋಸ್ಕರ ನಾವೇನ್ ಮಾಡೋಣ, ಎರಡನೇದು ನೋಡೋಣ. ಇದರಲ್ಲಿ ಎಷ್ಟಿದೆ? ಎಂಟು ಒಂದು ಆರು ಎರಡು ಐದು ಕೊಟ್ಟಿದ್ದಾನೆ. ಇದರಲ್ಲಿ ಅತಿ ದೊಡ್ಡ ಸಂಖ್ಯೆ ಗರಿಷ್ಠ ಸಂಖ್ಯೆಗೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಎಂಟು ತಗೊಳ್ಬೇಕು. ಅದಾದ್ಮೇಲೆ ಅದಕ್ಕಿಂತ ದೊಡ್ಡದು ಯಾವ್ದಿದೆ? ಆರು. ಅದಕ್ಕಿಂತ ದೊಡ್ಡದು ಹುಡುಕ್ಬೇಕು ಐದು, ಅದಕ್ಕಿಂತ ದೊಡ್ಡದು ಎರಡು, ಅದಕ್ಕಿಂತ ದೊಡ್ಡದು ಒಂದು. ಸೊ ಇದು ಗರಿಷ್ಠ ಸಂಖ್ಯೆ ಎಷ್ಟಾಗುತ್ತೆ? ಎಂಟು ಆರು ಐದು ಎರಡು ಒಂದು. ಕನಿಷ್ಠ ಸಂಖ್ಯೆ ಹೆಂಗಾಗುತ್ತಂದ್ರೆ ಇದನ್ನ ಉಲ್ಟಾ ಬರ್ಕೊಳ್ಳೋದು, ಅಂದ್ರೆ ರಿಫ್ಲೆಕ್ಷನ್. ಒಂದು ಎರಡು ಐದು ಆರು ಎಂಟು. ಸೊ ಹನ್ನೆರಡು ಸಾವಿರದ ಐದುನೂರ ಅರವತ್ತೆಂಟು ಇದು ಕನಿಷ್ಠ ಸಂಖ್ಯೆ, ಎಂಬತ್ತಾರು ಸಾವಿರದ ಐದುನೂರ ಇಪ್ಪತ್ತೊಂದು ಇದು ಗರಿಷ್ಠ ಸಂಖ್ಯೆ, ಹನ್ನೆರಡು ಸಾವಿರದ ಐದುನೂರ ಅರವತ್ತೆಂಟು. ಮುಗೀತು, ಇಷ್ಟೇ. ಅದಾದ್ಮೇಲೆ ಮುಂದಿನ ಮುಂದಿನ ನೋಡೋಣ. ಮುಂದಿನ ಸಂಖ್ಯೆ ಏಳು ಸೊನ್ನೆ ಆರು ಒಂದು ಮೂರು. ಇಲ್ಲಿ ಗಮನವಿಟ್ಟು ಕೇಳಿ, ಯಾಕಂದ್ರೆ ಈ ಐದು ಸಂಖ್ಯೆಗಳಲ್ಲಿ ಒಂದು ಸೊನ್ನೆ ಆಗಿದೆ. ಸೊ ಸೊನ್ನೆ ಆದರೆ ಕನಿಷ್ಠ ಸಂಖ್ಯೆ ಬರೆಯಬೇಕಾದರೆ ಸ್ಥಾನ ಬದಲಾಯಿಸಬೇಕು. ನಾನು ಹೇಳ್ಕೊಡ್ತೀನಿ ಅದನ್ನ. ಇವಾಗ ಗರಿಷ್ಠ ಸಂಖ್ಯೆ, ಗರಿಷ್ಠ ಸಂಖ್ಯೆಗೆ ಏನು ಪ್ರಾಬ್ಲಮ್ ಇಲ್ಲ. ದೊಡ್ಡದು ಯಾವ್ದಿದೆ? ಏಳು. ಅದಾದ್ಮೇಲೆ ಯಾವ್ದಿದೆ? ಆರು. ಅದಾದ್ಮೇಲೆ ಯಾವ್ದಿದೆ? ಮೂರು. ಅದಾದ್ಮೇಲೆ ಯಾವ್ದಿದೆ? ಒಂದು. ಅದಾದ್ಮೇಲೆ ಸೊನ್ನೆ ಇದೆ. ಇದು ನಿಮ್ಮ ಗರಿಷ್ಠ ಸಂಖ್ಯೆ ಆಯಿತು ಎಪ್ಪತ್ತಾರು ಸಾವಿರದ ಮುನ್ನೂರ ಹತ್ತು.
ಇನ್ನು ಕನಿಷ್ಠ ಸಂಖ್ಯೆ ಬರಿಬೇಕು ನೀವು. ಕನಿಷ್ಠ ಸಂಖ್ಯೆಗೆ ಏನ್ ಮಾಡ್ತೀರಿ? ಎಲ್ಲರಿಗಿಂತ ಕಮ್ಮಿ ಇರೋದನ್ನ ತಗೊಳ್ತೀರಿ. ಸೊನ್ನೆ ಸೊನ್ನೆ, ಅದಾದ್ಮೇಲೆ ಒಂದು, ಅದಾದ್ಮೇಲೆ ಮೂರು, ಅದಾದ್ಮೇಲೆ ಆರು, ಅದಾದ್ಮೇಲೆ ಏಳು. ಆದರೆ ಇದು ನಾಲ್ಕು ಅಂಕಿಯ ಸಂಖ್ಯೆ ಆಯಿತು. ಅವ್ರೇನ್ ಕೇಳಿದಾರೆ ಅಂದ್ರೆ ಐದು ಅಂಕಿಯ ಗರಿಷ್ಠ ಮತ್ತು ಕನಿಷ್ಠ ಸಂಖ್ಯೆಯನ್ನು ಬರೆಯಿರಿ. ಇದು ನೀವು ಎಕ್ಸಾಮ್ನಲ್ಲಿ ಬರೆದ್ರೆ ಇದು ತಪ್ಪಾಗುತ್ತೆ. ಅದಕ್ಕೋಸ್ಕರ ನಾವೇನ್ ಮಾಡೋಣ ಅಂದ್ರೆ ಇನ್ನು ಒಂದ್ ಅಂಕಿಯ ಸ್ಥಾನ ಪಲ್ಲಟ ಮಾಡಬೇಕು. ಸ್ಥಾನ ಪಲ್ಲಟನೆ ಇದನ್ನ ಹೆಚ್ಚಿಗೆ ತಗೊಂಡ್ ಬಂದ್ರೆ ಒಂದು ಸೊನ್ನೆ ಮೂರು ಆರು ಏಳು ಇವು ಹೇಗಿರ್ತಾವಲ್ಲ ಹಾಗೆ ಇಟ್ಟುಬಿಡಿ ಕೆಳಗೆ. ಇದನ್ನ ಮಾತ್ರ ಒಂದನೇ ಸ್ಥಾನದಿಂದ ಎರಡನೇ ಸ್ಥಾನ, ಎರಡನೇ ಸ್ಥಾನದಿಂದ ಒಂದನೇ ಸ್ಥಾನಕ್ಕೆ ಪಲ್ಟಿ ಮಾಡಿ. ಸೊ ಇದು ನಮ್ಮ ಕನಿಷ್ಠ ಸಂಖ್ಯೆ ಹತ್ತು ಸಾವಿರದ ಮೂರ್ನೂರ ಅರವತ್ತೇಳು ಆಯ್ತಲ್ವಾ? ಒಂದು ಸ್ವಲ್ಪ ನೆನ್ಪಿಟ್ಕೊಳ್ಳಿ. ನಾಲ್ಕನೇದು ಹಾಗಿದೆ ನೋಡಿ, ಆರು ನಾಲ್ಕು ಐದು ಏಳು ಸೊನ್ನೆ. ಇಲ್ಲಿ ಸೊನ್ನೆ ಬಂದಿದೆ. ಗರಿಷ್ಠ ಅಂಕೆ ಬರಿಬೇಕಾದ್ರೆ ಏನು ಪ್ರಾಬ್ಲಮ್ ಇಲ್ಲ, ಆದರೆ ಕನಿಷ್ಠ ಸಂಖ್ಯೆ ಬರಿಬೇಕಾದ್ರೆ ಪ್ರಾಬ್ಲಮ್ ಆಗುತ್ತೆ. ಕನಿಷ್ಠ ಸಂಖ್ಯೆ ಬರಿಬೇಕಾದ್ರೆ ಸೊನ್ನೆ ಬಂದ ಸಂಖ್ಯೆಯಿಂದ ನೀವು ಸ್ಥಾನಪಲ್ಲಟ ಮಾಡಲೇಬೇಕು. ಯಾಕಂದ್ರೆ ಅಲ್ಲಿ ಮೇಲ್ಗಡೆ ಕೇಳಿದ್ದಾರೆ ಐದು ಅಂಕಿಯ ಕನಿಷ್ಠ ಮತ್ತು ಗರಿಷ್ಠ ಸಂಖ್ಯೆಯನ್ನು ಬರೆಯಿರಿ. ಅದಕ್ಕೋಸ್ಕರ ಯಾವ್ದು ದೊಡ್ಡದಿದೆ? ಏಳು, ಅದಾದ ನಂತರ ಆರು, ಅದಾದ ನಂತರ ನಾಲ್ಕು, ಏಳು ಆರು ಐದು ಐದು ಸಾರಿ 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 ಅದಾದ ತಕ್ಷಣ ಐದು ಬರುತ್ತೆ, ಅದಾದ್ಮೇಲೆ ನಾಲ್ಕು, ಅದಾದ್ಮೇಲೆ ಸೊನ್ನೆ. ಎಪ್ಪತ್ತಾರು ಸಾವಿರದ ಐದುನೂರ ನಲವತ್ತು. ಇದು ದೊಡ್ಡ ಅಂಕಿ ಸಂಖ್ಯೆ. ಎಷ್ಟದು? ಇಲ್ಲೇ ಬರ್ಕೊಳ್ಳೋಣ, ಎಪ್ಪತ್ತಾರು ಸಾವಿರದ ಐದುನೂರ ನಲವತ್ತು. ಇದು ದೊಡ್ಡ ಅಂಕಿ ಸಂಖ್ಯೆ. ಇದನ್ನೇ ಇನ್ನು ಚಿಕ್ಕ ಅಂಕಿ ಸಂಖ್ಯೆ ಬರಿಬೇಕು. ಚಿಕ್ಕ ಅಂಕಿ ಸಂಖ್ಯೆ ಅಂದ್ರೆ ಚಿಕ್ಕ ಸಂಖ್ಯೆಯಿಂದ ದೊಡ್ಡ ಸಂಖ್ಯೆ ಕಡೆ ಬರೆಯುವುದೇ ಚಿಕ್ಕ ಸಂಖ್ಯೆಯಾಗಿರ್ತದೆ. ಇಲ್ಲಿ ಸೊನ್ನೆ, ಅದಾದ್ಮೇಲೆ ಇದೆ ನಾಲ್ಕು, ಅದಾದ್ಮೇಲೆ ಐದು, ಅದಾದ್ಮೇಲೆ ಆರು, ಅದಾದ್ಮೇಲೆ ಏಳು. ಇದನ್ನ ಏರಿಕೆ ಕ್ರಮದಲ್ಲಿ ಬರಿಬೇಕು. ದೊಡ್ಡ ಸಂಖ್ಯೆಯನ್ನ ಬರಿಬೇಕಾದ್ರೆ ಏರಿಕೆ ಕ್ರಮದಲ್ಲಿ ಬರೆಯಿರಿ ಅನುಗುಣವಾಗಿ. ಅದೇ ರೀತಿ ಇದನ್ನ, ಇದು ಚಿಕ್ಕದಿಂದ ದೊಡ್ಡ ಸಂಖ್ಯೆಗೆ ಹೊರಟಿರುತ್ತೆ, ಅದಕ್ಕೆ ಏರಿಕೆ ಕ್ರಮದಲ್ಲಿ ಬರೆಯಿರಿ. ಅದು ನಿಮ್ಮ ಅತಿ ಚಿಕ್ಕ ಸಂಖ್ಯೆ ಆಗಿರುತ್ತದೆ. ಇಲ್ಲಿ ಸೊನ್ನೆ ಬಂತಲ್ಲ, ಇನ್ನಿದು ನಾಲ್ಕು ಅಂಕಿಯ ಸಂಖ್ಯೆ ಆಯಿತು. ಅವ್ರು ಕೇಳಿರೋದು ಐದು ಅಂಕಿ. ಸೊ ಸ್ಥಾನ ಪಲ್ಲಟ ಮಾಡಿ. ಸ್ಥಾನ ಪಲ್ಲಟ ಮಾಡಿದಾಗ ಬರುವ ಉತ್ತರ ನಲವತ್ತು ಸಾವಿರದ ಐದುನೂರ ಅರವತ್ತೇಳು. ಇದು ನಿಮ್ಮ ಅತಿ ಚಿಕ್ಕ ಸಂಖ್ಯೆ ನಲವತ್ತು ಸಾವಿರದ ಐದುನೂರ ಅರವತ್ತೇಳು. ಇಷ್ಟೇ. ಆದರೆ ಸೊನ್ನೆ ಬಂದಾಗ ಒಂದು ಸ್ವಲ್ಪ ಲಕ್ಷ ಲಕ್ಷ ಇಡಿ ಅದರ ಮೇಲೆ.
ಇನ್ನು ಕೊನೆಯ ಸಂಖ್ಯೆ ಎರಡು ಐದು ಏಳು ಮೂರು ನಾಲ್ಕು. ದೊಡ್ಡ ಸಂಖ್ಯೆ ಬರಿಬೇಕಾದ್ರೆ ಯಾವತ್ತಿದ್ರೂ ಇದರಲ್ಲಿ ದೊಡ್ಡದು ಯಾವುದಿದೆ? ಏಳು, ಅದಕ್ಕೆ ಅದರ ನಂತರ ಐದು, ಅದರ ನಂತರ ನಾಲ್ಕು, ಅದರ ನಂತರ ಮೂರು, ಎರಡು. ಸೊ ಎಪ್ಪತ್ತೈದು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ಸಾವಿರದ ನಾಲ್ಕುನೂರ ಮೂವತ್ತೆರಡು ಇದು ಅತಿ ದೊಡ್ಡ ಸಂಖ್ಯೆಯಾಗಿರುತ್ತದೆ. ಅದಾದ್ಮೇಲೆ ಅತಿ ಚಿಕ್ಕ ಸಂಖ್ಯೆ, ಇಲ್ಲಿ ಸೊನ್ನೆ ಬಂದಿಲ್ಲ, ಸೊ ಸ್ಥಾನ ಪಲ್ಲಟ ಮಾಡುವ ಅವಶ್ಯಕತೆಯೇ ಇಲ್ಲ. ಅದಕ್ಕೋಸ್ಕರ ಇನ್ನು ಚಿಕ್ಕ ಸಂಖ್ಯೆಯನ್ನು ಬರಿಬೇಕು. ಎಲ್ಲರಕ್ಕಿಂತ ಚಿಕ್ಕದು ಯಾವುದಿದೆ? ಎರಡು. ಎಲ್ಲರಕ್ಕಿಂತ ಅದಕ್ಕಿಂತ ಎರಡಕ್ಕಿಂತ ದೊಡ್ಡದು ಮೂರು, ಮೂರು. ಅದಾದ್ಮೇಲೆ ಮೂರಕ್ಕಿಂತ ದೊಡ್ಡದು ಯಾವುದಿದೆ? ನಾಲ್ಕು. ನಾಲ್ಕರಕ್ಕಿಂತ ದೊಡ್ಡದು ಐದು, ಏಳು. ಸೊ ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತೇಳು ಇದು ನಿಮ್ಮ ಅತಿ ಚಿಕ್ಕ ಅಥವಾ ಕನಿಷ್ಠ ಸಂಖ್ಯೆಯಾಗಿರುತ್ತದೆ, ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತೇಳು. ಸೊ ಈ ಪ್ರಕಾರ ಇವು ಉತ್ತರಗಳಾಗಿವೆ. ಇನ್ನು ಮುಂದಿನ ಮುಂದಿನ ಅಭ್ಯಾಸ ನೋಡೋಣ. ಏನ್ ಕೊಟ್ಟಿದ್ದಾರೆ? ಆರು, ಕೋಷ್ಟಕವನ್ನು ಪೂರ್ಣಗೊಳಿಸಿ. ಇಲ್ಲೇನ್ ಕೊಟ್ಟಿದ್ದಾರೆ ಅಂದ್ರೆ ಐದು ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ ಒಂದೊಂದೇ ಸಂಖ್ಯೆಗೆ. ಹಿಂದಿನ ಸಂಖ್ಯೆ, ಸಂಖ್ಯೆ, ಮುಂದಿನ ಸಂಖ್ಯೆ. ಸೊ ನಮಗೆ ಸಂಖ್ಯೆ ಸಂಖ್ಯೆ ಇರುತ್ತೆ, ಇದು ಮುಂದಿನ ಸಂಖ್ಯೆ, ಇದು ಹಿಂದಿನ ಸಂಖ್ಯೆ, ಆಯ್ತಾ? ಅವ್ರೇನ್ ಬರಿ ಅಂದಿದ್ದಾರೆ ಇಲ್ಲಿ? ಹಿಂದಿನ ಸಂಖ್ಯೆ ಬಿಟ್ಟ ಸ್ಥಳಗಳನ್ನು ತುಂಬಿರಿ, ಅಂದ್ರೆ ಕೋಷ್ಟಕ ಪೂರ್ಣಗೊಳಿಸಿ. ಇವೆಲ್ಲ ಗ್ಯಾಪ್ ಬಿಟ್ಟಿದಾರಲ್ಲ, ಇವುಗಳನ್ನ ತುಂಬಿಕೊಳ್ಬೇಕು. ಇವಾಗ ಸಂಖ್ಯೆ ಕೊಟ್ಟಿದ್ದಾರೆ ನಮಗಿಲ್ಲಿ. ಸಂಖ್ಯೆ ಯಾವುದಿದೆ? ಐವತ್ತೇಳು ಸಾವಿರದ ಎಂಟುನೂರ ಮೂವತ್ತೊಂಬತ್ತು. ಇದಕ್ಕೆ ಒಂದನ್ನ ಮೈನಸ್ ಮಾಡಿದ್ರೆ ಹಿಂದಿನ ಸಂಖ್ಯೆ ಬರುತ್ತೆ ಐವತ್ತೇಳು ಸಾವಿರದ ಎಂಟುನೂರ ಮೂವತ್ತೆಂಟು. ಅಂದ್ರೆ ಐವತ್ತೇಳು ಸಾವಿರದ ಎಂಟುನೂರ ಮೂವತ್ತೊಂಬತ್ತರ ಕೊಟ್ಟಿರ್ತಾರೆ. ಮೈನಸ್ ಒಂದು ಮಾಡಿದ್ರೆ ಐವತ್ತೇಳು ಸಾವಿರದ ಎಂಟುನೂರ ಮೂವತ್ತೆಂಟು, ಇದು ಹಿಂದಿನ ಸಂಖ್ಯೆ ಆಗಿರುತ್ತದೆ. ಅದೇ ರೀತಿ ಐವತ್ತೇಳು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ಕೊಟ್ಟಾಗ ಒಂದು ಪ್ಲಸ್ ಮಾಡಿದ್ರೆ ಮುಂದಿನ ಸಂಖ್ಯೆ ಯಾಗುತ್ತದೆ? ಎಂಟುನೂರ ನಲವತ್ತು. ಐವತ್ತೇಳು ಸಾವಿರದ ಎಂಟುನೂರ ನಲವತ್ತಾಗಿರುತ್ತದೆ. ಆಯ್ತಲ್ವಾ? ಇದು ಮುಂದಿನ ಸಂಖ್ಯೆ, ಇದು ಹಿಂದಿನ ಹಿಂದಿನ ಸಂಖ್ಯೆ, ಹಿಂದಿನ ಸಂಖ್ಯೆ ಆಯಿತು, ಇದು ಮುಂದಿನ ಸಂಖ್ಯೆ. ಹಿಂದಿನ ಸಂಖ್ಯೆಗೆ ಮೈನಸ್ ಒನ್ ಮಾಡಬೇಕು, ಮುಂದಿನ ಸಂಖ್ಯೆಗೆ ಪ್ಲಸ್ ಒನ್ ಮಾಡಬೇಕು. ಪ್ಲಸ್ ಮಾಡಬೇಕು ಅಂದರೆ ಮುಂದಿನ ಸಂಖ್ಯೆ ಬರುತ್ತದೆ. ಅದೇ ರೀತಿ ಇನ್ನು ಕೋಷ್ಟಕ ಪೂರ್ಣಗೊಳಿಸೋಣ.
ಕೋಷ್ಟಕ ಪೂರ್ಣಗೊಳಿಸಲಿಕ್ಕೆ ಇಲ್ಲಿ ಇಲ್ಲಿ ಹಿಂದಿನ ಸಂಖ್ಯೆ ಕೊಟ್ಟಿದ್ದಾರೆ. ಹಿಂದಿನ ಸಂಖ್ಯೆ ಕೊಟ್ಟಾಗ ಏನ್ ಮಾಡೋದು? ಪ್ಲಸ್ ಒಂದು ಮಾಡಿದ್ರೆ ಅದು ಸಂಖ್ಯೆ ಬರುತ್ತೆ, ಮಧ್ಯ ಸಂಖ್ಯೆ ಅಥವಾ ಸಂಖ್ಯೆ. ಅದಾದ್ಮೇಲೆ ಈ ಸಂಖ್ಯೆಗೆ ಮತ್ತೆ ಸಂಖ್ಯೆ ಬಂದಿರುತ್ತೆ. ಈ ಸಂಖ್ಯೆಗೆ ಪ್ಲಸ್ ಒನ್ ಮಾಡಿದಾಗ ನಮಗೆ ಮುಂದಿನ ಸಂಖ್ಯೆ ಸಿಗುತ್ತದೆ, ಮುಂದಿನ ಸಂಖ್ಯೆ. ಆಯ್ತಾ? ಇಲ್ಲೆಷ್ಟಿದೆ? ಹದಿನೆಂಟು ಸಾವಿರದ ಮುನ್ನೂರ ಎಪ್ಪತ್ತೈದು. ಇದಕ್ಕೆ ಒಂದು ಆ್ಯಡ್ ಮಾಡಿದಾಗ ಹದಿನೆಂಟು ಸಾವಿರದ ಮುನ್ನೂರ ಎಪ್ಪತ್ತಾರು, ಹದಿನೆಂಟು ಸಾವಿರದ ಮುನ್ನೂರ ಎಪ್ಪತ್ತಾರು. ಅದಾದ್ಮೇಲೆ ಏನಾಗತ್ ಏನಾಗತ್ತಂದ್ರೆ ಮತ್ತೊಂದು ಆ್ಯಡ್ ಮಾಡೋದು ಹದಿನೆಂಟು ಸಾವಿರದ ಮುನ್ನೂರ ಎಪ್ಪತ್ತೇಳು. ಇದು ಅದಕ್ಕಿಂತ ಮುಂದಿನ ಸಂಖ್ಯೆ ಆಗಿರುತ್ತದೆ. ಆಯ್ತಲ್ವಾ? ತಿಳಿತಲ್ವಾ? ಇನ್ನು ಮುಂದಿನ ಎಕ್ಸಾಂಪಲ್ ನೋಡಿ. ಕೊನೆಯ ನಂಬರ್ ಕೊಟ್ಟಿದ್ದಾನೆ. ಇಲ್ಲಿ ಕೊಟ್ಟಿದ್ರೆ ಈ ಡೈರೆಕ್ಷನ್ ಅಲ್ಲಿ ಪ್ಲಸ್ ಒನ್ ಮಾಡ್ಕೊಂತ ಹೋಗ್ಬೇಕು. ಅದೇ ರೀತಿ ಅದೇ ರೀತಿ ಕೊನೆ ಮುಂದಿನ ಸಂಖ್ಯೆ ಕೊಟ್ಟಿದ್ದಾನೆ. ಮುಂದಿನ ಸಂಖ್ಯೆಗೆ ಇವಾಗ ನಾವು ಸಂಖ್ಯೆ ಮತ್ತು ಹಿಂದಿನ ಸಂಖ್ಯೆಯನ್ನು ಕಂಡುಹಿಡಿಬೇಕು. ಮುಂದಿನ ಸಂಖ್ಯೆ ಕೊಟ್ಟಾಗ ಮೈನಸ್ ಒನ್ ಮಾಡ್ಕೊಂಡು ಬರ್ಬೇಕು. ಅದಕ್ಕೊಂದು ಮೈನಸ್ ಒನ್ ಮಾಡಿದ್ರೆ ಸಂಖ್ಯೆ ಬರುತ್ತೆ, ಸಂಖ್ಯೆಗೆ ಮತ್ತೆ ಮೈನಸ್ ಒನ್ ಮಾಡಿದ್ರೆ ಹಿಂದಿನ ಸಂಖ್ಯೆ ಬರುತ್ತದೆ. ಇಲ್ಲಿ ಬರೋದು ನಲವತ್ತು ಸಾವಿರದ ಏಳ್ನೂರ ಎಂಬತ್ತು, ಇಲ್ಲಿ ಬರುತ್ತೆ ನಲವತ್ತು ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು. ತಿಳಿತಲ್ವಾ? ಎಪ್ಪತ್ತೊಂಬತ್ತು, ಎಂಬತ್ತು, ಎಂಬತ್ತೊಂದು. ಅದಾದ್ಮೇಲೆ ಇಲ್ಲಿ ಸಂಖ್ಯೆ ಕೊಟ್ಟಿರುತ್ತಾರೆ, ಹಿಂದಿನ ಸಂಖ್ಯೆ ಇದರಲ್ಲಿ ಒಂದು ಮೈನಸ್ ಮಾಡಿ ಎಂಬತ್ತೆಂಟು ಸಾವಿರದ ಎಂಟುನೂರ ಎಂಬತ್ತೊಂಬತ್ತು ಬರುತ್ತೆ. ಆಯ್ತಾ? ಎಂಬತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತೊಂದು, ಯಾಕಂದ್ರೆ ತೊಂಬತ್ತರಲ್ಲಿ ಒಂದು ಆ್ಯಡ್ ಮಾಡಿದಾಗ ತೊಂಬತ್ತೊಂದು ಆಗುತ್ತೆ. ಅದೇ ರೀತಿ ಕೊನೆಯದ್ದು ಮುಂದಿನ ಸಂಖ್ಯೆ ಕೊಟ್ಟಿದ್ದಾನೆ, ಎರಡು ಸಾರಿ ಒಂದನ್ನ ಮೈನಸ್ ಮಾಡಬೇಕು. ಅಂದ್ರೆ ಒಂದು ಮೈನಸ್ ಮಾಡಿದ್ರೆ ಸಂಖ್ಯೆ ಬರುತ್ತೆ, ಮತ್ತೊಮ್ಮೆ ಮತ್ತೊಮ್ಮೆ ಮೈನಸ್ ಒನ್ ಮಾಡಿದ್ರೆ ಹಿಂದಿನ ಸಂಖ್ಯೆ ಬರುತ್ತದೆ. ನೋಡೋಣ ಎಷ್ಟಾಯ್ತು ಇದು? ಹದಿಮೂರು ಸಾವಿರದ ಐದುನೂರ ಎಂಬತ್ತೈದು ಆಯ್ತಾ? ಅದಾದ್ಮೇಲೆ ಇನ್ನೊಂದು ಮೈನಸ್ ಮಾಡಿದ್ರೆ ಹದಿಮೂರು ಸಾವಿರದ ಐದುನೂರ ಎಂಬತ್ನಾಲ್ಕು. ಇದು ಇಲ್ಲಿಗೆ ನಿಮ್ಮ ಅಭ್ಯಾಸ ಆರು ಮುಗಿಯಿತು ಕೋಷ್ಟಕ. ಅದಾದಮೇಲೆ ಇನ್ನು ಎಷ್ಟಿವೆ? ಇನ್ನು ಒಂದೆರಡು ಮೂರು ನಾಲ್ಕು ಇವೆ. ಹ್ಮ್ ಅದಾದ ಮೇಲೆ ಸೊ ಇಲ್ಲಿಗೆ ಇಷ್ಟು ಸಾಕು. ಇನ್ನು ಮುಂದಿನ ಅಭ್ಯಾಸವನ್ನು ಮುಂದಿನ ಅಭ್ಯಾಸ ಇನ್ನು ಮುಂದೆ ಏನು ಬರುತ್ತಲ್ಲ, ಇದು ಏಳು ಎಂಟು ಒಂಬತ್ತು ಹತ್ತು, ಇದನ್ನ ನಾವು ಮುಂದಿನ ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡೋಣ ಅಂತೆ. ಸೊ ಅಲ್ಲಿಯವರೆಗೂ ಬಾಯ್.